ನಮಸ್ಕಾರ ಗೆಳೆಯರೇ, ಪ್ರಪಂಚದಲ್ಲಿ ಅತ್ಯಂತ ಅಪರೂಪದ ವಸ್ತು ಎಂದರೆ ಅದು ತಾಯಿಯ ಪ್ರೀತಿ. ತಾಯಿಯ ಪ್ರೇಮ ಭಗವಂತನ ಪ್ರೇಮಕ್ಕಿಂತ ಒಂದು ತೂಕ ಜಾಸ್ತಿನೇ ಇರಬಹುದು. ಯಾಕಂದರೆ ನಮ್ಮಿಂದ ಏನನ್ನೂ ಅಪೇಕ್ಷೆ ಮಾಡದೆ ತನ್ನ ಎಲ್ಲವನ್ನೂ ತ್ಯಾಗ ಮಾಡುವ ಜೀವಿ ಎಂದರೆ ತಾಯಿ ಒಂದೇ. ನಿಲ್ಲಲು ಕಲಿಸಿದ ತಾಯಿಯನ್ನು ಬೀಳದಂತೆ ನೋಡಿಕೊಳ್ಳುವುದು ನಮ್ಮ ಕರ್ತವ್ಯ. ಹಾಗೆಯೇ ತಲೆ ಎತ್ತಿ ನಿಲ್ಲಲು ಕಲಿಸಿದ ತಂದೆಯನ್ನು ತಲೆ ತಗ್ಗಿಸದಂತೆ ನೋಡಿಕೊಳ್ಳುವುದು ಕೂಡ ನಮ್ಮ ಜವಾಬ್ದಾರಿ. ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಹೆತ್ತವರು ಪಡುವ ಕಷ್ಟ ಎಷ್ಟು ಎನ್ನುವುದು ಅರ್ಥವಾಗುವುದು ಹೆತ್ತವರ ಸ್ಥಾನದಲ್ಲಿ ನಿಂತಾಗಲೇ. ತಂದೆ ತಾಯಿಗೆ ಎದುರು ಮಾತಾಡುವ ಮುನ್ನ ಒಮ್ಮೆ ಯೋಚಿಸಿ, ಯಾಕಂದರೆ ಈ ಜೀವ, ಈ ಮಾತು ಎಲ್ಲ ಅವರು ನೀಡಿದ ಭಿಕ್ಷೆ ಎಂದು. ಸಾವಿರ ಕಾಲ ಹುಟ್ಟಿ ಬಂದರೂ ಸಾಸಿವೆ ಕಾಳಷ್ಟೂ ತೀರಿಸಲಾಗದು ಅಮ್ಮನ ಋಣ. ಹೆತ್ತವರ ಮನಸ್ಸನ್ನು ನೋಯಿಸಿ ಗೆದ್ದವರು ಇತಿಹಾಸದಲ್ಲೇ ಇಲ್ಲ. ತಾಯಿಯನ್ನು ಪೂಜಿಸಿ ಸೋತವರು ಚರಿತ್ರೆಯಲ್ಲೇ ಇಲ್ಲ. ಯಾಕಂದರೆ ಮಾತೃ ದೇವೋ ಭವ.